ಸ್ನೇಹಿತರೆ, Channapattana Nikhil Kumaraswamy ಹಾಗೆ ಸಿಪಿ ಯೋಗೇಶ್ವರ್ ನಡುವಿನ ಭರ್ಜರಿ ಕಾದಾಟಕ್ಕೆ ಸಾಕ್ಷಿಯಾಗಿ ಅಂತಿಮ ಹಂತ ತನಕ ಭರ್ಜರಿ ಹೋರಾಟವನ್ನ ಕಂಡಿದ್ದಂತಹ Channapattana ಉಪಚುನಾವಣೆಯ ರಿಸಲ್ಟ್ ಕೋಟಿ ಕೋಟಿ ಕನ್ನಡಿಗರನ್ನ ಸೆಳೀತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಗೆಲುವು ಇದೇ ಜಾಗದಿಂದ ಆರಂಭ ಆಗೋದು ಇದೀಗ ಬಹುತೇಕ ಖಚಿತವಾಗಿದ್ದು, ಜೆಡಿಎಸ್ ಪಕ್ಷಕ್ಕೆ ಈ ಗೆಲುವು ಮರುಹುಟ್ಟು ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಿದ್ರೆ Channapattana ದ ಕಿಂಗ್ ಆಗ್ಲಿಕ್ಕೆ ನಿಖಿಲ್ ಸಜ್ಜು ಅನ್ನುವಂತಹ ಮಾತು ಇದೀಗ ಕೇಳಿ ಬರ್ತಾ ಇದೆ. ಯಾಕೆ ಅಂತ ಅಂದ್ರೆ, ಆರಂಭಿಕದಲ್ಲಿ ಸಿಪಿ ಯೋಗೇಶ್ವರ್ ಅವರಿಗೆ ಟಕ್ಕರನ್ನ ಕೊಟ್ಟು ನಿಖಿಲ್ ಕುಮಾರಸ್ವಾಮಿ ಅವರು ಮುನ್ನಡೆಯನ್ನ ಸಾಧಿಸಿದ್ರು. ನಂತರದಲ್ಲಿ ಎರಡು ಹಾಗೆ ಮೂರನೇ ಹಂತ ಬರುವಾಗ ನಿಖಿಲ್ ಕುಮಾರಸ್ವಾಮಿ ಎಲ್ಲೋ ಹಿನ್ನಡೆ ಆಗ್ತಾ ಇದ್ರು. ಆದ್ರೆ ನಂತರದಲ್ಲಿ ನಾಲ್ಕನೇ ಹಂತ, ಐದನೇ ಹಂತ, ಇದೀಗ ಆರನೇ ಹಂತದಲ್ಲೂ ಕೂಡ ನಿಖಿಲ್ ಕುಮಾರಸ್ವಾಮಿ ಮುನ್ನಡೆಯನ್ನ ಕಾದ್ಕೊಂಡೇ ಬರ್ತಾ ಇರೋದನ್ನ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಸಿಪಿ ಯೋಗೇಶ್ವರ್ ಅವರಿಗೆ ಇದು ಈ ಬಾರಿಯ ಎಲೆಕ್ಷನ್ ಸೋಲಿನ ರುಚಿಯನ್ನ ಮತ್ತೊಮ್ಮೆ ತೋರಿಸುವಂತಹ ಸಾಧ್ಯತೆ ಇದೆ. ಏನಾದ್ರೂ ನಿಖಿಲ್ ಕುಮಾರಸ್ವಾಮಿ ಅವರು ಇವಾಗ ಆರು ಹಂತಗಳಾಗಿದೆ, ಇನ್ನುಳಿದ ಹಂತಗಳು ಬರುವಾಗ ಪಕ್ಕ ರಿಸಲ್ಟ್ ಗೊತ್ತಾಗುತ್ತೆ. ಆದ್ರೆ ಈ ಸಂದರ್ಭದಲ್ಲಿ ಏನಾದ್ರೂ ನಿಖಿಲ್ ಕುಮಾರಸ್ವಾಮಿಗೆ ಮುಂದಿನ ಹಂತಗಳು ಏನಾದ್ರೂ ನೆಗೆಟಿವ್ ಆಗಿ, ಅಂದ್ರೆ ರಿಸಲ್ಟ್ ಮುನ್ನಡೆಯನ್ನ ಸಾಧಿಸದೆ ಹಿನ್ನಡೆ ಆಗ್ಬಿಟ್ರೆ, ನಿಖಿಲ್ ಕುಮಾರಸ್ವಾಮಿ ಏನಾದ್ರೂ ಸೋತ್ ಬಿಟ್ರೆ, ಮಾಜಿ ಪ್ರಧಾನಿಯೊಬ್ಬರ ಮೊಮ್ಮಗ ಭರ್ಜರಿಯಾಗಿ ಮೂರು ಬಾರಿ ಸೋಲನ್ನ ದಾಖಲಿಸಿದಂತಹ ಒಂದು ದಾಖಲೆ ಇವರ ಹೆಸರಲ್ಲಿ ಇರುತ್ತೆ ಅಂತ ಅನ್ಸುತ್ತೆ. ನೋಡೋಣ ಮುಂದಿನ ಹಂತಗಳಲ್ಲಿ ಯಾರಿಗೆ ಏನೋ ಪಾಸಿಟಿವ್ ಆಗುತ್ತೆ, ಯಾರಿಗೆ ನೆಗೆಟಿವ್ ಆಗುತ್ತೆ ಅನ್ನೋದನ್ನ. ಒಟ್ಟಲ್ಲಿ ಇದೀಗ ನಿಖಿಲ್ ಕುಮಾರಸ್ವಾಮಿ ಹಾಗೆ ಸಿಪಿ ಯೋಗೇಶ್ವರ್ ನಡುವೆ neck to neck tough fight ಇರೋದಂತೂ ಖಚಿತ.